ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕೋಗಳಿ ಗ್ರಾಮದಲ್ಲಿ ಕೊಟ್ಟೂರು ತಾಲೂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೋಗಳಿ ಗ್ರಾಮದ ಶ್ರೀ ಕಲ್ಲೇಶ್ವರ ದೇವಸ್ಥಾನದಿಂದ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳ ಬಳಗದಿಂದ ಕ್ರೀಡಾಜ್ಯೋತಿಯನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಜಾಥಾ ಮುಖಾಂತರ ಕ್ರೀಡಾಕೂಟಕ್ಕೆ ಜಯವಾಗಲಿ, ತಾಲೂಕು ಮಟ್ಟದ ಕ್ರೀಡಾಕೂಟಕ್ಕೆ ಜಯವಾಗಲಿ ಎಂಬ ಘೋಷಣೆಯೊಂದಿಗೆ ಹೆಜ್ಜೆ ಹಾಕುತ್ತಾ ಸಂಭ್ರಮದಿಂದ ತಂದರು. ಶಾಸಕರಾದ ಶ್ರೀ ಕೆ ನೇಮಿರಾಜ್ ನಾಯ್ಕರವರು ಕ್ರೀಡಾಕೂಟದ ಧ್ವಜಾರೋಹಣವನ್ನ ನೆರವೇರಿಸಿದ್ರು. ನಂತರ ತಾಲೂಕಿನ ವಿವಿಧ ಕಾಲೇಜುಗಳಿಂದ ಆಗಮಿಸಿದ ಕ್ರೀಡಾಪಟುಗಳಿಂದ ಧ್ವಜ ವಂದನೆ ಸ್ವೀಕರಿಸಿ ಕ್ರೀಡಾಜ್ಯೋತಿ ಬೆಳಗಿಸುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಕಾರ್ಯಕ್ರಮದಲ್ಲಿ ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಕೋಗಳಿ ವಿಎಸ್ಎಸ್ಎನ್ ಅಧ್ಯಕ್ಷರಾದ ಎನ್ ಹೇಮಗಿರಿ ಗೌಡ, ಹೊಂಬಾಳಿ ಕೊಟ್ರೇಶಪ್ಪ, ಕನ್ನಿಹಳ್ಳಿ ಚಂದ್ರಶೇಖರ, ಸರ್ದಾರ ಯಮನೂರಪ್ಪ, ಪ್ರಾಚಾರ್ಯರಾದ ಕೆಎಂ ಜಯಣ್ಣ, ನಿರ್ಮಲಾ ಶಿವಗುತ್ತಿ, ಸೋಮಶೇಖರ ತಿಪ್ಪೇಸ್ವಾಮಿ, ಮಂಜುನಾಥ, T Shivarudrappa, K Nijaguna, Ashokaiah, Marulasiddaiah, Shirasappa, K Siddappa, Samadeppa, Mallikarjuna, SM Kotruswamy, Kambi Kotrappa, Basavaraja, Nagesha, Rajappa ಮುಂತಾದವರು ಹಾಜರಿದ್ದರು. ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿಯ ಸರ್ವ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಮುಗಪ್ಪ ಉಪನ್ಯಾಸಕರು ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಲೋಕೇಶ ಸಹ ಶಿಕ್ಷಕರು ಸ್ವಾಗತಿಸಿದ್ರು. ಪ್ರೌಢಶಾಲಾ ಮುಖ್ಯ ಗುರುಗಳಾದ ಮಂಜುನಾಥ್ ವಂದಿಸಿದ್ರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.
ಮತ್ತು ಗುರುವೃಂದವೇ, ಗುರುಮಾತೆಯರೇ, ಬಂಧುಗಳೇ, ಕ್ರೀಡೆ ಅದರ ಅಗತ್ಯತೆ ಏನಿದೆ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಮನುಷ್ಯ ಸದೃಢವಾಗಿ ಇರಲಿಕ್ಕೆ ದೈಹಿಕ ಮಾನಸಿಕವಾಗಿ ಕ್ರೀಡೆಯ ಅಗತ್ಯ ಇರುವಂಥದ್ದು ಕೂಡ. ಇವತ್ತು ತಾಲೂಕ ನಾವು ಗ್ರಾಮದಿಂದ ಬಂದಿರುವಂತ ಎಲ್ಲ ಪ್ರತಿಭಾವಂತ ಕ್ರೀಡಾಪಟುಗಳು ಇವತ್ತು ಹಳ್ಳಿಗಾಡಿನಲ್ಲಿ ನಾವೇನು ಗ್ರಾಮೀಣ ಭಾಗದಲ್ಲಿ ಏನು ಕ್ರೀಡೆಗಳನ್ನ ಇವತ್ತು ಜೀವಂತವಾಗಿ ಇಟ್ಟಿದೆ ಅಂತ ಹೇಳಿದ್ರೆ ಅದು ಗ್ರಾಮೀಣ ಭಾಗದ ನಮ್ಮ ಕ್ರೀಡಾಪಟುಗಳು. ಇವತ್ತು ಅಂತ ಕ್ರೀಡೆಗಳು ನಶಿಸ್ತಾ ಇರುವಂತ ಸಂದರ್ಭದಲ್ಲಿ ಇವತ್ತು ತಾಲೂಕ, ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಹಳ್ಳಿಗಾಡಿಂದ ಬಂದಿರುವಂತ ಕ್ರೀಡಾಪಟುಗಳು ಕೂಡ ನಿಜಕ್ಕೂ ಕೂಡ ದಟ್ಟ ಪುಷ್ಟವಾಗಿ ಇರ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ನಾವು ಹಳ್ಳಿಗಾಡಿನಲ್ಲಿ ನಾವೇನು ಕ್ರೀಡೆಗಳಲ್ಲಿ ಭಾಗವಹಿಸ್ತೀವಿ, ಜೊತೆಗೆ ದೈಹಿಕವಾಗಿ ಸದೃಢರಾಗಬೇಕಾ.